ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಸದ್ಯಕ್ಕೆ ಇವಾಗ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಜೈಲಲ್ಲಿದ್ದಾರೆ ವಿಚಾರಣಾ ಖೈದಿಯಾಗಿ. ಸೊ ಇವತ್ತು ದರ್ಶನ್ ಅವರ ಕುಟುಂಬಸ್ಥರು ದರ್ಶನ್ ಅವ್ರನ್ನ ನೋಡಲಿಕ್ಕೆ, ಭೇಟಿಯಾಗಲಿಕ್ಕೆ ಬಂದಿದ್ದರು. ಆ ಒಂದು ಸಂದರ್ಭದಲ್ಲಿ ದರ್ಶನ್ ಅವರು ಸೆಲ್ಲಿಂದ ಹೊರಗೆ ಬರ್ತಾ ಇದ್ದಾರೆ ಅವ್ರ ಜೊತೆ ಮಾತಾಡೋಕ್ಕೆ. ಆ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಆಬ್ವಿಯಸ್ಲಿ ಮನೆಯಿಂದ ಬರ್ತಾರೆ, ಒಂದಷ್ಟು ಹಣ್ಣು ಹಂಪಲುಗಳನ್ನ ತಂದುಕೊಡ್ತಾರೆ, ಒಂದಷ್ಟು ವಿಷಯಗಳನ್ನ ಮುಟ್ಟಿಸಿ ಹೋಗ್ತಾರೆ. ಸೊ ಅದೇ ಇವತ್ತು ಕೂಡ ಆಗಿದ್ದಂತಹದ್ದು. ತುಂಬ ಜನ ಕೇಳ್ತಾ ಇರ್ತೀರಾ ಯಾವಾಗ ದರ್ಶನ್ ಅವರು ಹೊರಗೆ ಬರ್ತಾರೆ ಅಂತ. ಆ್ಯಕ್ಚುಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಅಷ್ಟೇ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಕಾಪಿ ಇನ್ನೂ ಕೂಡ ಲಾಯರ್ಸ್ ಕೈಗೆ ಸಿಕ್ಕಿಲ್ವೋ ಏನೋ, ಅಥವಾ ಈ ದಿನ ಸಿಕ್ಕಿದ್ರೂ ಸಿಕ್ಕಿರ್ಬೋದು. ಇವತ್ತೇನಾದರೂ ಸಿಕ್ಕಿಲ್ಲ ಅಂತಂದರೆ ಅವ್ರಿಗೆ ಇನ್ನು ಸಿಕ್ಕದೇ ಮಂಡೇನೆ, ಯಾಕಂದರೆ ಕೋರ್ಟ್ ನಾಳೆ ಕೂಡ ರಜಾ ಇದೆ. ಹಾಗಾಗಿ ಸೊ ಆ ಚಾರ್ಜ್ ಶೀಟು ಒಂದು ನಾಲ್ಕು ಸಾವಿರ ಪುಟ ಇದೆ ಅಂತಂದರೆ ಅದನ್ನು ಓದೋಕ್ಕೆ ಲಾಯರ್ಸ್ಗಳಿಗೆ ಒಂದು ಹದಿನೈದು ದಿನ ಆದರೂ ಮಿನಿಮಮ್ ಬೇಕಾಗುತ್ತೆ. ಸೊ ಫಸ್ಟು ಅಲ್ಲಿ ಏನು ಹಾಕಿದ್ದಾರೆ ಏನು ಅದನ್ನೆಲ್ಲ ಡೀಟೇಲಾಗಿ ಲಾಯರ್ಸ್ಗಳು ಓದಬೇಕಾಗತ್ತೆ, ಓದ್ತಾರೆ. ಓದಾದಮೇಲೆ ಅವರು ಒಂದಷ್ಟು ಜನ ಆಮೇಲೆ ಜಾಮೀನಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಕೆಲವರು ಮಂಡೇ ಕೂಡ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸೋ ಸಾಧ್ಯತೆಗಳು ಇರುತ್ತೆ. ಅದೇ ರೀತಿ ನೋಡೋದಾದರೆ ದರ್ಶನ್ ಅವರು ನೆಕ್ಸ್ಟ್ ಮಂತೇ ಹಾಕ್ಬೋದು, ಗೊತ್ತಿಲ್ಲ. ಈ ಮಂತ್ ಅವ್ರಿಗೆ ಬೇಡ ಅಂತ ಅನಿಸ್ಬೋದು, ಲಾಯರ್ಸ್ಗಳಿಗೆ ಒಂದಷ್ಟು ಓದಲಿಕ್ಕೆ ಸಮಯ ಬೇಕು ಅಂತ ಅನಿಸ್ಬೋದು, ಅಥವಾ ನೆಕ್ಸ್ಟ್ ಮಂತ್ ಹಾಕ್ಸಿದ್ರೆ ಅವ್ರಿಗೆ ಸೂಕ್ತ ಅಂತ ಅನಿಸ್ಬೋದು, ಅಥವಾ ಬೇಡ ಮಂಡೇನೇ ಹಾಕಿದ್ರೆ ನಮಗೆ ಸೂಕ್ತ ಅಂತ ಅನಿಸ್ಬೋದು. ಅದನ್ನು ಲಾಯರು ಮತ್ತು ದರ್ಶನ್ ಅವರು ಅವ್ರ ಕುಟುಂಬದವರು ಅದನ್ನು ಡಿಸೈಡ್ ಮಾಡ್ತಾರೆ ಅವರಿಗೆ ಏನು ಸೂಕ್ತ ಅಂತ. ಆಮೇಲೆ ಜಾಮೀನಿಗೆ ಅಪ್ಲೈ ಮಾಡ್ತಾರೆ. ಜಾಮೀನಿಗೆ ಇನ್ನೂ ಅಪ್ಲೈ ಮಾಡಿಲ್ಲ. ಸೊ ಫಸ್ಟು ಅವ್ರು ಅಪ್ಲೈ ಮಾಡಲಿ, ಆಯಿತಾ. ಜಾಮೀನು ಸಿಗುತ್ತಾ ಅಂತ ತುಂಬ ಜನ ಕೇಳ್ತಾರೆ. ಖಂಡಿತ ಬೇಲ್ ಸಿಗುತ್ತೆ, ಯಾಕೆ ಸಿಕ್ಕಲ್ಲ, ಸಿಕ್ಕೇ ಸಿಕ್ಕುತ್ತೆ. ಸಮಯ ತಗೊಳುತ್ತೆ, ತಾಳ್ಮೆ ಇರಲಿ. ಆಮೇಲೆ ಒಂದಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ರೇಣುಕಾ ಸ್ವಾಮಿದು ಹೊಸ ಫೋಟೋಗಳೆಲ್ಲ ಬಿಡುಗಡೆ ಆಗಿದೆ, ಯಾಕೆ ನೀವು ಅದನ್ನು ಸ್ಟೋರಿ ಮಾಡಿಲ್ಲ ಅಂತ. ಫಸ್ಟ್ ಆಫ್ ಆಲ್ ಅದು ಯಾರು ಬಿಟ್ಟರು, ಅದು ಎಲ್ಲಿಂದ ಸಿಕ್ತು ಅನ್ನೋದೇ ನನಗೆ ಗೊತ್ತಿಲ್ಲ. ಇನ್ವೆಸ್ಟಿಗೇಷನ್ ಮಾಡಿದವ್ರು ಯಾರು? ಪೊಲೀಸವರು. ಏನಾದರೂ ಫೋಟೋಸ್ಗಳು ರಿಟ್ರೀವ್ ಮಾಡಿದರೆ ಅಥವಾ ಸಿಕ್ಕಿದರೆ ಅದು ಪೊಲೀಸವ್ರ ಕೈಲಿರುತ್ತೆ, ಮಾಧ್ಯಮದವ್ರ ಕೈಗೆ ಹೇಗೆ ಬಂತು ಅನ್ನೋದು ನಿಜವಾಗ್ಲೂ ಆಶ್ಚರ್ಯ. ಅದು ನಿಜನಾ ಅಥವಾ ಸುಳ್ಳ ನನಗೆ ಗೊತ್ತಿಲ್ಲ. ಓಕೆ, ನಿಜ ಫೋಟೋನೇ ಅಂತ ಹೇಳೋದಾದರೆ ಅದರಲ್ಲಿ ಒಂದು ಫೋಟೋ ಇದೆ, ಹುಲ್ ಮೇಲೆ ರೇಣುಕಾಸ್ವಾಮಿ ಸತ್ತಿರೋ ಒಂದು ಫೋಟೋ ಇದೆ. ಅಲ್ಲಿ ಅವರು ವೈಟ್ ಕಲರ್ ಬನಿಯನ್ ಹಾಕಿರ್ತಾರೆ. ಅದು ನೋಡಿದ್ರೆ ಆಶ್ಚರ್ಯ ಆಗುತ್ತೆ, ಒಂದು ಬ್ಲಡ್ ಕೂಡ ಎಲ್ಲೂ ಕಾಣಿಸಲ್ಲ ಆ ಬನಿಯನ್ ಮೇಲೆ. ತುಂಬ ದಿನದಿಂದ ಎಲ್ಲರೂ ಹೇಳ್ತಾಯಿದ್ರು ಬ್ಲಡ್ ಚಿಮ್ಮಿತು, ಬ್ಲಡ್ ಚಿಮ್ಮಿತು, ಅದು ಇದು ಅಂತೆಲ್ಲ. ಸೊ ಮತ್ತು ಏನಿದು ಅಂತ ಅರ್ಥ ಆಗ್ತಾಯಿಲ್ಲ ನನಗೆ, ಬ್ಲಡ್ ಯಾಕೆ ಕಾಣಿಸ್ತಾ ಇಲ್ಲ ಅವ್ರ ಬನಿಯನ್ ಮೇಲೆ ಅಂತ ಒಂದು. ಮತ್ತು ಕಿವಿ ಕಟ್ ಮಾಡಿಬಿಟ್ರು, ಅದು ಮಾಡಿಬಿಟ್ರು ಅಂತೆಲ್ಲ ಹೇಳ್ತಾಯಿದ್ರು. ಎಲ್ಲ ಕಿವಿಗಳು ಅಲ್ಲೇ ಕಾಣಿಸುತ್ತೆ. ಹಾಗಾಗಿ ನನಗೆ ನಿಜವಾಗ್ಲೂ ಮೊದಲು ನೋಡಿದ ಫೋಟೋಕ್ಕೂ ಈಗ ನೋಡ್ತಿರೋ ಫೋಟೋಗಳಿಗೂ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಚಾರ್ಜ್ ಶೀಟ್ಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನನಗೂ ಸಿಕ್ಕಿಲ್ಲ. ಸಿಕ್ಕಾದ್ಮೇಲೆ ನೋಡಿಬಿಟ್ಟು ಆಮೇಲೆ ಸ್ಟೋರಿ ಮಾಡೋಣ ಅಂತ ನಾನು ಕಾಯ್ತಾ ಇದ್ದೀನಿ. ಆಮೇಲೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇರ್ತಾರೆ, ಎಷ್ಟೊಂದು ಚಾನಲಲ್ಲಿ ಬರ್ತಾಯಿದೆ ಅದೆಲ್ಲ ನಿಜನಾ ಅಂತ. ಚಾರ್ಜ್ ಶೀಟೇ ಇನ್ನೂ ಕೈಗೆ ಸಿಕ್ಕಿಲ್ಲ, ಅದು ಹೆಂಗೆ ಸ್ಟೋರಿ ಮಾಡ್ತಾರೋ ಗೊತ್ತಿಲ್ಲ ಅವರು. ನಾನಂತೂ ಚಾರ್ಜ್ ಶೀಟ್ ಕೈಗೆ ಸಿಕ್ಕಿ ನೋಡೋವರೆಗೂ ನಾನು ಏನೂ ನಂಬಕ್ಕೆ ಹೋಗಲ್ಲ. ಏನೋ ದರ್ಶನ್ ಅವ್ರ ಮೇಲೆ ಲಕ್ಷಾಂತರ ಸುದ್ದಿಗಳು, ಸ್ಟೋರಿಗಳು ಆಗುತ್ತೆ ಆಯಿತಾ. ನೋಡಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ ಯಾರೂ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.